ಎಲ್ರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ಅಧ್ಯಯನದ ಕಗ್ಗದ ಬೆಳಕು ಈ ಭಾಗಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದು ಇನ್ನೂರ ಐವತ್ತ ಎಂಟನೇ ಪದ್ಯದತ್ತ ಗಮನ ಹರಿಸೋಣ. ಡಾಕ್ಟರ್ ಡಿ ವಿ ಜಿಯವರು ಈ ಪದ್ಯದಲ್ಲಿ ಜೀವನದ ಮೌಲ್ಯಗಳನ್ನು ನಮಗೆ ತೋರಿಸಿಕೊಡ್ತಾರೆ. ಒಲ್ಲೆ ನೆನದಿರು ಬಾಳನ್, ಒಲ್ಲೆ ನೆನದಿರು ಬಾಳನ್, ಒಲವದೇನೆನ್ನದಿರು, ಉಲ್ಲಾಸ ಕೆಡೆ ಮಾಡು ನಿನ್ನಿಂದಾದನಿತು, ಉಲ್ಲಾಸ ಕೆಡೆ ಮಾಡು ನಿನ್ನಿಂದಾದನಿತು, ನಿಲ್ಲು ಕೆಚ್ಚೆದೆಯಿಂದಲ್ ಅನ್ಯಾಯಗಳನ್ನು ಅಳಿಸೆ, ನಿಲ್ಲು ಕೆಚ್ಚೆದೆಯಿಂದಲ್ ಅನ್ಯಾಯಗಳನ್ನು ಅಳಿಸೆ, ಎಲ್ಲಕಂ ಸಿದ್ಧನಿರು ಮಂಕುತಿಮ್ಮ ಅನ್ನುವಂಥ ಮಾತನ್ನು ಇನ್ನೂರ ಎಂ ಐವತ್ತ ಎಂಟನೇ ಪದ್ಯದಲ್ಲಿ ಡಾಕ್ಟರ್ ಡಿ ವಿ ಜಿ ಅವರು ನಮ್ಗೆ ಹೇಳಿರುವಂಥದ್ದು. ಒಲ್ಲೆ ನೆನದಿರು ಬಾಳನ್, ಒಲವದೇನೆನ್ನದಿರು. ಈ ಜೀವನ, ಈ ನಮಗೆ ಬಂದಿರುವಂತಹ ಬದುಕು, ಈ ಈ ಪ್ರಪಂಚದಲ್ಲಿ ನಾವು ಹುಟ್ಟಿರುವುದು ಏನೋ ಒಂದು ಕಾರ್ಯವನ್ನು ಸಾಧಿಸಲಿಕ್ಕೆ ಅನ್ನುವಂಥ ಮನಸ್ಸು ಇರಬೇಕು. ಒಲ್ಲೆ ನೆನೆದಿರು ಬಾಳನ್, ಈ ಜೀವನ ಬೇಡ ಅನ್ನುವಂತಹ ನಿರುತ್ಸಾಹ ಬೇಡ, ತಿರಸ್ಕಾರ ಬೇಡ. ಒಲವದೇನೆನ್ನದಿರು, ಇದೇನು ಪ್ರೀತಿ ಅಂದರೆ ಏನು, ಒಲವು ಅಂದರೆ ಏನು? ಅದಿದೇ ಜೀವನದಲ್ಲಿ ಕಾಣ್ತದೆ, ಹುಡುಕಬೇಕಷ್ಟೇ, ಅದನ್ನು ದಕ್ಕಿಸಿಕೊಳ್ಳಬೇಕು. ಒಲವದೇನು ಅಂತ ಹೇಳದೇ ಇರು, ಈ ಬಾಳನ್ನು ತಿರಸ್ಕರಿಸಬೇಡ. ಒಳಿತನಾಗಿಸು, ಉಲ್ಲಾಸ ಕೆಡೆ ಮಾಡು ನಿನ್ನಿಂದಾದನಿತು. ಬೇರೆಯವರ ಜೀವನದಲ್ಲಿ ನಿನ್ನ ಜೀವನದಲ್ಲೂ ಸಹ ಉತ್ಸಾಹ ಉಲ್ಲಾಸವನ್ನು ಉಂಟು ಮಾಡಿಕೊಳ್ಳುವಂತಹ ಕೆಲಸ ಆಗಬೇಕು. ಹಾಗಾದಾಗ ಜೀವನ ಸಕಾರಾತ್ಮಕವಾಗಿರ್ತದೆ, ಅರ್ಥಪೂರ್ಣವಾಗಿರ್ತದೆ. ನಿನ್ನ ಕೈಲಾದಷ್ಟು, ಎಲ್ಲವೂ ನನ್ನಿಂದಾಗತ್ತೆ ಅನ್ನುವಂಥದ್ದಲ್ಲ. ಉಲ್ಲಾಸ ಕೆಡೆ ಮಾಡು ನಿನ್ನಿಂದಾದನಿತು. ಒಂದಷ್ಟು ಕೆಲಸ ಮಾಡು, ಅದರಿಂದ ಸಂತೋಷ ಪಡು. ನಿಲ್ಲು ಕೆಚ್ಚೆದೆಯಿಂದಲ್ ಅನ್ಯಾಯಗಳನ್ನು ಅಳಿಸೆ. ನನ್ನ ಮುಂದೆ ಅನ್ಯಾಯ ಅನ್ನುವಂಥದ್ದು, ಅಕ್ರಮ ಅನ್ನುವಂಥದ್ದು ನಡೀತಾ ಇದ್ದರೆ ಧೈರ್ಯದಿಂದ ಅದನ್ನು ಎದುರಿಸಿ ಅದನ್ನು ದಮನ ಮಾಡುವಂಥ, ಅದನ್ನು ನಿಲ್ಲಿಸುವಂಥ ಆ ಕೆಚ್ಚೆದೆಯ ಧೈರ್ಯದಿಂದ ಮಾಡುವಂಥ ಕೆಲಸ ಅದು ಆಗಬೇಕು ನನ್ನಿಂದ. ಎಲ್ಲಕಂ ಸಿದ್ಧನಿರು ಮಂಕುತಿಮ್ಮ. ಇಂಥದ್ದೆಲ್ಲ ಕಷ್ಟಗಳು ಬರ್ತವೆ, ಸಂತೋಷವೂ ಬರ್ತದೆ, ಸುಖವೂ ಇರ್ತದೆ, ದುಃಖವೂ ಇರ್ತದೆ. ನಮ್ಮ ಮುಂದೆ ಅನ್ಯಾಯಗಳು ಅಕ್ರಮಗಳು ನಡೀತವೆ. ಈ ಅನಾಚಾರಗಳನ್ನು ಅತ್ಯಾಚಾರಗಳನ್ನು ನಿಲ್ಲಿಸುವಂತಹವರೂ ನಾವಾಗಬೇಕು. ಒಂದಷ್ಟು ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂತಹ ಜೀವನವನ್ನು ನಾವು ನಡೆಸಬೇಕು. ಎಲ್ಲಕಂ ಸಿದ್ಧನಿರು ಮಂಕುತಿಮ್ಮ ಅನ್ನುವಂಥ ಇನ್ನೂರ ಐವತ್ತೆಂಟನೇ ಪದ್ಯದಲ್ಲಿ ಡಾಕ್ಟರ್ ಡಿ ವಿ ಜಿ ಅವರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಮುಂದಿನ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.